ವಿಚಾರಣೆ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರ ನಡೆಯುವಂಥ ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಹಾಗೂ ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಿಮಿತ್ತವಾಗಿ ಇವತ್ತು ನಾವೆಲ್ಲ ಬಂದು ತಮ್ಮ ಮುಂದೆ ಕೆಲವೊಂದು ಮಾತುಗಳನ್ನು ಹೇಳಬೇಕಾಗಿದೆ ಈಗಾಗಲೇ ಶಶಿಕಾಂತ್ ನಾಯ್ಕವರು ಅಣ್ಣಾಸಾಬ್ ಜೊಲ್ಲೆ ಅವರು ರಾಜೇಂದ್ರ ಪಾಟೀಲ್ ಅವರು ಭಾಳ ಎಲ್ಲ ಸವಿಸ್ತರವಾಗಿ ಹೇಳಿದರು ತಮಗೆ ಒಂದೇ ಒಂದು ಎರಡು ಮೂರು ವಿಷಯ ತಮ್ಮ ಗಮನಕ್ಕೆ ತಂದು ಅಂದರೆ ಕೆಲವೊಂದು ಏನು ನಡೆದಿದೆ ಜಿಲ್ಲೆಯಲ್ಲಿ ತಮ್ಮ ತಾಲೂಕಲ್ಲಿ ಅಂತಂದ್ರೆ ನಿನ್ನೆ ಎಲೆ ಮುನ್ನೋಳಿಯಲ್ಲಿ ನಾವೊಂದು ಭಾಷಣ ಮಾಡಿದೆ ತಾವೆಲ್ಲರೂ ವಿಡಿಯೋಲಿ ವಾಟ್ಸಪ್ಪಲ್ಲಿ ನೋಡಿರ್ಬೋದು ನನ್ನ ಅಷ್ಟೇ ವಿನಂತಿ ಮಹಾ ಹುಕ್ಕೇರಿ ತಾಲೂಕಿನ ಮಹಾಜನತೆಯಲ್ಲಿ ಅಂದರೆ ನಮ್ಮ ವಿರೋಧಿಗಳು ಎಲ್ಲರೂ ಏನು ಮಾಡ್ತಾಯಿದ್ದಾರೆ ಅನ್ನೋದು ಸದ್ಯಕಂದ್ರೆ ಅವರ ಈ ಅನ್ನ ಸಹಜೊಲ್ಲೆ ಅವರೇರು ಸುಮಾರು ಹತ್ತು ವರ್ಷದಿಂದ ಸನ್ಮಾನ್ಯ ರಮೇಶ್ ಕತ್ತಿ ಅವರಿಗೆ ನಾವು ಏಳು ಜನ ಬೆಂಬಲ ಕೊಟ್ಟು ಹತ್ತು ವರ್ಷ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಮಾಡಿದ್ದವರು ಅವ್ರ ಕಡೆ ಕೇವಲ ಅವರೊಬ್ಬರಿದ್ದರು ಆನಂದ್ ಮಾಮನಿಯವ್ರಿಬ್ರನ್ನ ಬಿಟ್ಟರೆ ಯಾರೂ ರೀ ಅಧ್ಯಕ್ಷ ಆಗೋಕೆ ಒಂಬತ್ತು ಸೀಟ್ ಬೇಕಾಗಿತ್ತು ಏಳು ನಾವು ಹೋಗಿ ಅವ್ರು ಸಪೋರ್ಟ್ ಮಾಡಿದಾಗ ಅವ್ರ ಅಧ್ಯಕ್ಷರಾದರು ಅವ್ರಿಗೆ ಒಂಬತ್ತು ಓಟ್ ಬಿದ್ದು ಲಕ್ಷ್ಮಣ್ ಸವದಿಯವ್ರಿಗೆ ಎಂಟು ಓಟ್ ಬಿದ್ದು ಲಕ್ಷ್ಮಣ್ ಸವದಿಯವ್ರ ಒಂದು ಹೋಟ್ಲೆ ಸೋತರು ಇವರು ಒಂದು ಹೋಟ್ಲೆ ಅಧ್ಯಕ್ಷ ಆದರು ಹತ್ತು ವರ್ಷ ನಾವೆಲ್ಲ ಬೆಂಬಲ ಕೊಟ್ಟು ದೇವರು ಸರಿಯಾಗಿ ರಮೇಶ್ ಕತ್ತಿ ಅವ್ರ ಜೊತೆ ಇದ್ದು ಅವರು ಅದೇ ಥರ ಮಾಡ್ಕೊಂಡೆಲ್ಲ ಇದ್ದಿದ್ವಿ ಆವಾಗ ಎಲ್ಲರೂ ಜಾರಕಿಹೊಳಿ ಅವರು ಗೋಕಾಕ್ದವರು ನಾವೆಲ್ಲ ಅಣತಮ್ಮರು ಕುಟುಂಬದವ್ರು ಹತ್ರೇಳಿ ಎಲ್ಲ ನಮ್ಮನ್ನು ಹಾಡು ಹೊಗಳ್ತಿದ್ರು ಎಲ್ಲ ನಡೆದಿತ್ತು ಆದರೆ ಮೊನ್ನೆ ಈಗ ಒಂದು ವರ್ಷದಿಂದ ಅವ್ರಿಗೆ ಇಳಿಸ್ತೀನಿ ಅಂತಾರೆ ಈಗ ಅವರೆಲ್ಲರೂ ಅವರೆಲ್ಲ ಗುಂಪಿನವ್ರು ಏನು ಮಾತಾಡ್ತಾರೆ ಅಂದ್ರೆ ರೀ ಜಾರಕಿಹೊಳವರು ಜಾರಕಿಹೊಳಿ ಅವ್ರ ಕುಟುಂಬದವರು ಇವರೆಲ್ಲ ನಮ್ಮ ಲಿಂಗಾಯತ ವಿರೋಧಿಗಳು ನಮ್ಮ ಲಿಂಗಾಯತನೆಲ್ಲ ತುಳಿ ಹಾತಾರ ಅನ್ಯಾಯ ಮಾಡತ್ತಾರ ಅಂತೇಳಿ ಈಗ ಒಂದೇ ಎಲ್ಲ ಕಡೆ ಹೇಳ್ಕೊತಂಟಾರೆ ಬೇರೆ ಕೆಲಸ ಮಾಡಿದ್ದು ಏನು ಹೇಳಿ ನೀವು ಒಂದೇ ಮಾತು ನಿಮ್ಮ ಪ್ರಶ್ನೆ ಕೇಳ್ತಾರೆ ನಾನು ಇನ್ನೇನು ಅಕಸ್ಮಾತ್ ನಾವು ಲಿಂಗಾಯತ ವಿರೋಧಿ ಇದ್ರೆ ಅಥವಾ ಯಾವುದೋ ಜಾತಿ ವಿರೋಧಿ ಇದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ದೇವರ ಆಶೀರ್ವಾದದಿಂದ ಮನೆಯಾಗೆ ಮೂರು ಜನ ಎಮ್ ಎಲ್ ಎಗಳಾದರೆ ಒಬ್ಬರು ಎಮ್ ಎಲ್ ಸಿ ಆದರೆ ಒಬ್ಬರು ಎಮ್ ಪಿ ಆದರೆ ನಾವು ಏನಾರ ಜ ಯಾವುದೋ ಜಾತಿಗೆ ವಿರೋಧ ಮಾಡಿದ್ರೆ ನಾವು ಆಗಕ್ಕೆ ಸಾಧ್ಯತೆ ನೀವು ಅವ್ರಿಗೆ ಪ್ರಶ್ನೆ ಮಾಡೋಕಂದ್ರೆ ನಾವು ಯಾವ ಜಾತಿಗೂ ಇರೋದಿಲ್ಲ ಅವ್ರು ಒಂದು ಹೇಳ್ಕೊತ ಹೊಂಟಿದ್ದಾರೆ ಯಾಕಂದರೆ ಬೇರೆ ಏನೂ ಇಲ್ಲ ನಾವು ಈ ಕೆಲಸ ಮಾಡಿದ್ವಿ ಮುಂದೆ ಈ ಕೆಲಸ ಮಾಡ್ತೀವಿ ನಿಮಗೆ ಒಳ್ಳೇದು ಮಾಡ್ತೀವಿ ಅನ್ನ ಸರ್ ಜೊಲ್ಲೆ ಅವ್ರು ಹೇಳಿದವರು ಯಾಕಂದ್ರೆ ನಿಂಗೆ ಮಾಡೋದು ಏನೂ ಇಲ್ಲ ಬರೀ ಅವ್ರು ವಿರೋಧಿ ವಿರೋಧಿ ಎಲ್ಲಿದ್ದಾಗ ವಿರೋಧಿ ಆಯ್ತು ತಮ್ಮ ಲಾಭ ತಗೋಳಕ್ಕೆ ತಮ್ಮ ಕೆಲಸ ಆಗೋಕೆ ತಮ್ಮ ಅಧಿಕಾರ ಬರಕ್ಕೆ ನಮ್ಮನ್ನು ವಿರೋಧಿ ಅಂತ ಹೇಳ್ತಾರೆ ಕೆಲಸ ಮುಗಿದ ನಂತರ ಏನೂ ಮಾಡಿದ್ರು ಅದಕ್ಕೆ ದಯಮಾಡಿನ ಎಲ್ಲ ಸಮ ವಿಶೇಷವಾಗಿ ಸೇವಾ ಲಿಂಗಾಯತ ಮತದಾರರಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ ಅದ್ರ ಜೊತೆ ಎಲ್ಲ ಸಮಾಜ ವಿನಂತಿ ಮಾಡ್ಕೋತು ಜಾತಿ ಹೆಸರು ಹೇಳಿ ಅವ್ರು ಅಧಿಕಾರ ತೊಗೋತಾರ ವಿನ ಯಾರಿಗೂ ಉಪಕಾರ ಮಾಡಲ್ಲ ಅಂತ ದಯಮಾಡ್ತಾವೆ ಎಲ್ಲರಿಗೂ ತಿಳಿಸಿ ಹೇಳಿದ್ರೆ ನಿಮ್ಮದಂದು ಪರಿವರ್ತನೆ ಬದಲಾವಣೆ ಖಂಡಿತ ಆಗ್ತೈತಿ ಇಲ್ಲಾಂದ್ರೆ ಅನ್ನ ಸಹ ಜೊಲ್ಲೆ ಹೇಳಿದಂಗೆ ಪೊಲೀಸರು ಬರ್ತಾರೋ ನಾವನೂ ಬರ್ತೈತಿ ಹೆಲಿಕಾಪ್ಟರು ಬರ್ತೈತಿ ಆಮ್ಯಾಗ ಏನೂ ಮಾಡೋಕ್ಕಾಗೋದಿಲ್ಲರ ಅಂದ ಅದಕ್ಕೆ ನಿಮ್ಗೆ ಹೇಗ ಬಿಟ್ಟಿದ್ದ ಅದಕ್ಕೆ ದಯಮಾಡಿ ಹಿಂಗೆ ಎಲ್ಲ ಕಡೆ ಹೇಳ್ಕೋದಾಗ ಕೇಳಿ ಕೇಳಿ ನಮಗೂ ಸಾಕಾಯ್ತು ರೀ ಬರೀ ಅಂತ ನಾನು ಕುಂತ್ಕೊಂಡು ವಿಚಾರ ಮಾಡ್ತೇನೆ ರಾತ್ರಿ ನಾವು ಯಾರು ಲಿಂಗಾಯ್ತು ವಿರೋಧ ಮಾಡಿದ ಅಂತೇಳಿ ನಮ್ಮ ನಮಗೆ ಪ್ರಶ್ನೆ ಮಾಡ್ಕೊದಾಗಿತ್ತು ಅಂದ್ರೆ ಇವರೆಲ್ಲ ಹಿಂಗೆ ಹೇಳ್ಕೋದಾಗ ಬರೀ ಇದನ್ನು ಬಿಟ್ಟರೆ ಇಲ್ಲಿ ಅಷ್ಟೇ ಅಷ್ಟಲ್ರಿ ನಮ್ಮ ವಿರೋಧಿಗಳು ಜಿಲ್ಲಾದಾಗ ಯಾರು ತರಲ್ಲ ಬರೀ ಇದನ್ನೇ ಹೇಳಿಬಿಡ್ತಾರೆ ರೀ ಏ ಅವ್ರು ಹಂಗೆ ಅಂದ್ಕೊಲ್ಲ ಅಂದ್ರೆ ಮುಗ್ದು ಜನ ಪ ಮತದಾರಕ್ಕೆ ಗೊತ್ತಿರೋದಿಲ್ಲ ಅಥವಾ ಲೀಡ್ರುಗಳ್ ಗೊತ್ತಿಲ್ಲ ಏ ಹೌದು ಬಿಡಪ್ಪ ಏನೋ ಮಾಡಿರ್ಬೇಕಂತ ಹೇಳ್ತಾರೆ ಅದಕ್ಕೆ ನಾನು ಅದಕ್ಕೆ ಅವ್ರಿಗೆಲ್ಲ ವಿನಂತಿ ಮಾಡ್ಕೊಳ್ತೀನಿ ನೀವು ವಿರೋಧಿಗಳಿಗೆ ಏನು ಅವ್ರು ಬೇಕಾದ್ರೆ ಶಂಕೇಶ್ವರ ಒಂದು ದೊಡ್ಡ ಸ್ಟೇಜ್ ಹಾಕ್ಕೊಂಡ್ರಿ ದೊಡ್ಡ ಸಭಾ ಕರೀನು ಅವರೂ ಬರಲಿ ನಾವು ಬರ್ತು ನಾವು ಏನು ತಪ್ಪು ಮಾಡಿದ್ದು ಯಾರು ವಿರೋಧ ಮಾಡೋದು ಅವರು ಹೇಳಿ ಬೇಕಾದ್ರೆ ಅವ್ರು ಏನು ಮಾಡಿದಾರೆ ಅದನ್ನು ಹೇಳ್ತಾನೆ ಅದಕ್ಕೆ ದಯಮಾಡಿ ಈ ಥರ ಅಪಪ್ರಚಾರ ಮಾಡಬೇಡ್ರೆ ಅಪಪ್ರಚಾರ ಮಾಡಬೇಡ ನೀವು ಚುನಾವಣೆ ಗೆಲ್ಲಾಗ ನೀವು ಏನು ಬೇಕಾದ್ರೆ ತಂತ್ರಗಾರಿಕೆ ಮಾಡ್ಕೊರಿ ಬೇಕಾದ್ ಮಾಡ್ಕೊರಿ ನಾವು ನಿಮ್ಗೆ ಪ್ರಶ್ನೆ ಮಾಡಕ್ಕೆ ಹಕ್ಕಲ್ಲ ಆದರೆ ಹಿಂಗೆ ಒಂದು ಸುಳ್ಳು ಹೇಳಿಕೆ ಮಂದಿ ಅಂದರೆ ತಲೆ ಕೆಡಿಸಿ ಪಾಪ ಅವ್ರ ದಿಶಾಬುಲ್ ಮಾಡಬೇಡ್ರಿ ಯಾಕಂದ್ರೆ ನಮ್ಮ ರೈತರು ನಮ್ಮ ಜನ ಮುಗ್ದಿರ್ತಾರೋ ಪಾಪ ಅಂದ್ರೆ ಕೆಲವೊಂದು ವಿಚಾರ ಗೊತ್ತಿರೋದಿಲ್ಲ ಅದಕ್ಕೆ ನಾವು ತಮ್ಮ ವೇದಿಕೆ ನಿರ್ಸೋಸಿ ವೇದಿಕೆ ಮುಖ ಇಂಥ ಪವಿತ್ರವಾದಂಥ ಸ್ಥಳದಲ್ಲಿ ನಿಂತಿದ್ದೀವಿ ನಾವೆಲ್ಲರೂ ಈ ಈ ವೇದಿಕೆ ಮುಖ ಅಂದರೆ ಇಡೀ ಜಿಲ್ಲೆ ಜನತೆಗೆ ನಾನು ಸಂದೇಶ ಕೊಡ್ತೀನಿ ನಾವು ಯಾವುದೂ ವಿಶೇಷವಾಗಿ ಲಿಂಗಾಯತ ಸಮಾಜ ಇರ್ಬೋದು ಯಾವ ಸಮಾಜ ವಿರೋಧಿಗಳ ನಾವು ಎಲ್ಲರ ಅನತಮಗತೆ ಕರ್ಕೊಂಡು ಬಸವಣ್ಣವ್ರ ಹೆಂಗೆ ಅನುಭವ ಮಂಟಪ ಕಟ್ಟಿ ಹನ್ನೆರಡನೇ ಶತಮಾನದಾಗ ಎಲ್ಲರನ್ನು ಕರ್ಕೊಂಡು ಹೋಗಿರೋ ಹಂಗೆ ಕರ್ಕೊಂಡು ಹೋಗುವಂಥ ಕೆಲಸ ಮಾಡ್ತಾರೆ ನಿನ್ನೂ ಎಲಿ ಮನೊಳಗೆ ಅದನ್ನೇ ಹೇಳಿ ನಾನು ಯಾಕಂದ್ರೆ ಕೇವಲ ಮೂರಿಂದ ಐದು ಸಾವಿರ ನಮ್ಮ ನಾಯಕ ಸಮಾಜ ಓಟ್ ಇದ್ದಲ್ಲಿ ಹೈಯೆಸ್ಟ್ ಎಪ್ಪತ್ತು ಸಾವಿರ ಲಿಂಗಾಯ ಸಮಾಜವು ನಲ್ವತ್ತೈದು ಸಾವಿರ ಹಾಲುಮತ ಸಮಾಜ ನಲ್ವತ್ತು ಸಾವಿರ ಉಪ್ಪಾರ ಸಮಾಜವು ಜೈನರು ಮರಾಠ ದಲಿತರು ಮುಸಲ್ಮಾನ್ ಇರುವಂಥ ಕ್ಷೇತ್ರ ಒಳಗೆ ನನ್ನ ಹುಡುಕೆ ಆಡ್ಬೋದು ಹೋರೆ ಮೂರರಿಂದ ನಾಲ್ಕು ಸಾವಿರ ನಮ್ಮ ಜಾತಿ ಹೋಟೆಲ್ರು ನನ್ನ ಆರು ಸಲ ಎಮ್ ಎಲ್ ಎ ಮಾಡಿದ್ದಾರೆ ಜನ ಅಂದರೆ ನಾವು ಏನಾರು ಯಾರಿಗಾರ ವಿರೋಧ ಮಾಡ್ರೆ ನಮ್ಮನ್ನು ಮಾಡೋಕೆ ಸಾಧ್ಯತೆ ಅಂದರೆ ಅದಕ್ಕೆ ದಯಮಾಡಿ ಈ ವೇದಿಕೆ ಮುಖಾಂತರ ನಮ್ಮ ವಿರೋಧಿ ಕೈ ಮುಗಿದು ಹೇಳ್ತೀನಿ ನೀವು ದಯಮಾಡಿ ಈ ಜಾತಿ ಇದನ್ನು ಮಾಡಿ ಅಪಪ್ರಚಾರ ಮಾಡಬೇಡ್ರಿ ನೀವು ಚುನಾವಣೆ ಬೇಕಾದ್ರೆ ನಮ್ಮನ್ನು ಸೋಲಿಸ್ರಿ ಗೆಲ್ಸ್ರಿ ಅದು ಅವ್ರವ್ರ ಹಣೆ ಬರೋ ಅವ್ರ ನಸೀಬ ಅದಕ್ಕೆ ದಯಮಾಡಿ ಈ ವೇದಿಕೆ ಮುಖಾಂತರ ಇಡೀ ಹುಕ್ಕೇರಿ ತಾಲೂಕಿನ ಮಾ ಜನತೆಯಲ್ಲಿ ನಾವು ವಿನಂತಿ ಮಾಡ್ಕೋತೀನಿ ನಾವು ಯಾವ ಸಮಾಜ ವಿರೋಧಿಗಳನ್ನ ನಾವು ಅಭಿವೃದ್ಧಿ ಮಾಡಬೇಕು ಒಳ್ಳೆಯ ಮಾಡಬೇಕು ಅನ್ನ ಸಾಬ್ ಜೊಲ್ಲೆ ಅವರು ನೂರಾರು ಕೋಟಿ ರೊಕ್ಕ ಹಾಕಿ ಶಂಕೇಶ್ವರ ಸಹಕಾರಿ ಸಹಕಾರ ನಡೆಸತ್ತಾರೋ ನಾವು ಮುಂದಿನ ದಿನ ಬಂದಾಗ ವಿದ್ಯುತ್ ಸಹಕಾರಿ ಸಂಘ ಇರ್ಬೋದು ಹಿರಣ್ಯ ಕೇಶ ಇರ್ಬೋದು ಈ ಬರುವಂಥ ಎಲ್ಲ ಕೆಲಸಗಳು ನಾವು ಖಂಡಿತ ದೇವರು ಸರಿಯಾಗಿ ಮಾಡ್ಕೊಂಡು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳುತ್ತಾ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ನಡೆದಾಗ ಎಲ್ಲರೂ ಹೇರವರು ಯಾಕಂದರೆ ನಾವು ಪತ್ ಶಾಂಕ್ಷನ್ಗಳು ಅದು ಮಾಡಿದ್ರೆ ನಿಮ್ಮೆಲ್ಲರೂ ಆಶೀರ್ವಾದದಿಂದ ನಾವು ಖಂಡಿತವಾಗಿ ಹನ್ನೆರಡು ಸೀಟ್ ಗೆಲ್ತೀವಿ ಅಧ್ಯಕ್ಷ ನಮ್ಮವ್ರು ಅದು ವಿಶೇಷವಾಗಿ ಅಧ್ಯಕ್ಷನೂ ಅಧ್ಯಕ್ಷ ಅಧ್ಯಕ್ಷ ನಾನು ಲಿಂಗಾಯತ ಸಮುದಾಯದವ್ರನ್ನ ಅಧ್ಯಕ್ಷ ಮಾಡ್ತೇನೆ ಡಿ ಸಿ ಬ್ಯಾಂಕ್ ಬೇರೆ ಯಾರೂ ರೀ ನಾವು ಅಧ್ಯಕ್ಷ ಲಿಂಗಾಯತ ಸಮಾಜ ಮಾಡಿದಾಗ ನಾವು ಲಿಂಗಾಯತ್ ವಿರೋಧ ಹೆಂಗೆ ಆಗ್ತದೆ ಅನ್ನೋದು ಅವ್ರು ದಯ ಹೇಳಬೇಕು ನಾವು ಲಿಂಗಾಯತ ಸಮಾಜ ಡಿಸ್ ಬ್ಯಾಂಕ್ ಹೊಸ ಅಧ್ಯಕ್ಷ ಮಾಡಿ ಐದು ವರ್ಷ ಅವ್ರನ್ನ ಅಧ್ಯಕ್ಷ ಇರ್ತೀವಿ ಅದಕ್ಕೆ ದಯಮಾಡಿ ಇಂಥ ಅಪಪ್ರಚಾರ ಮಾಡಬಾರತೈತಿವಿ ಮತ್ತು ನಮ್ಮೆಲ್ಲ ವಿಶೇಷವಾಗಿ ಪಿ ಕೆ ಪಿ ಅಲ್ಲಿ ಎಲ್ಲ ರೈತರು ಇಲ್ಲಿ ಹುಕ್ಕೇರಿ ತಾಲೂಕು ವ್ಯವಸ್ಥೆ ಹೆಂಗೈತೆ ಅಂದ್ರೆ ರೀ ನೀವು ತುಂಬಿ ಹಳೆದು ಹೊಸಾದ್ ಮಾಡಿದ್ನಾಗ ನೀವೆಲ್ಲ ಅವ್ರ ಮ್ಯಾಗೆ ಬಿಟ್ಟಿರ್ತೀರಿ ಅದೊಂದು ಎಲ್ಲರು ಹೇಳ್ತಾರೆ ಅದು ಸುಮಾರು ಒಂದು ವರ್ಷಕ್ಕೆ ಏಳು ಕೋಟಿ ರೂಪಾಯಿ ಆಗ್ತೈತ್ರಿ ಅದನ್ನು ಅಣ್ಣ ಸಭೆ ನಾವು ಸತೀಶ್ ಜಾರಿಗೆ ತೊಂದರೆ ನಿಮ್ದೆಲ್ಲ ತುಂಬಿ ತೆಗ್ದೇನೈತಾ ಅದನ್ನೆಲ್ಲ ನಾವೇ ಮಾಡ್ತೀವಿ ರೀ ನೀವು ಯಾರಿಗೊಂದು ರೂಪಾಯಿ ಕೊಡೋಕ್ಕೆ ಹೋಗೋರಿ ಏನು ಸೊಸೈಟಿ ಬರ್ತಾವೋ ಯಾರಿಗೂ ಅವ್ರು ಏನೋ ಮತ್ತೆ ಅದಕ್ಕೆ ಕಮಿಷನ್ ತೋದ್ರೆ ನಾವು ಕಮಿಷನು ತಗೋದಿಲ್ಲ ಅದಕ್ಕೆ ನಾವೆಲ್ಲ ಏಳು ಕೋಟಿ ರೂಪಾಯಿ ವರ್ಷಕ್ಕೆ ಹಾಕಿ ತೆಗೆದು ನೀವು ರೈತರ ಹಸ ಒಳ್ಳೇದು ಹಸಾದಲ್ಲಿ ಮಾಡೋದು ಅದನ್ನೂ ಪದ್ಧತಿ ಮಾಡ್ತೀವಿ ಅದಕ್ಕೆ ದಯಮಾಡಿ ಯಾರು ತಾವು ಅಂಜಾಕ್ ಮತ್ತು ಪತ್ತು ಮತ್ತೊಂದು ಏನಿತ್ತಂದ್ರೆ ಎಲ್ಲರೂ ದೇವ್ರು ಸರಿಯಾಗಿ ಎಷ್ಟು ಎಷ್ಟಾಗ್ತದೆ ಪ್ರಾಮಾಣಿಕ ಡಿ ಸಿ ಬ್ಯಾಂಕ್ ಮಾಡ್ತೀವಿ ಆಶೀರ್ವಾದದಿಂದ ಆರು ಸಾವಿರದ ಐದನೂರು ಕೋಟಿ ಡಿಪಾಸಿಟ್ ಇತ್ತು ಅನ್ನ ಸಾಕು ಡಿ ಸಿ ಬ್ಯಾಂಕ್ ಬರೀ ಐದು ವರ್ಷದಲ್ಲ ಹತ್ತು ವರ್ಷ ಒಳಗಂದ್ರೆ ನಮ್ಮ ಡಿಪಾಸಿಟ್ ಹತ್ತು ಸಾವಿರ ಕೋಟಿಗೆ ಹೋಗಬೇಕು ರೈತರು ನಿಮ್ಗೆ ಜೀರೋ ಪರ್ಸೆಂಟ್ ಕೊಟ್ಟಂತ ಬೆಳಿ ಸಾಲ ಮೂರು ಸಾವಿರದ ನಾಲ್ಕುನೂರು ಕೋಟಿ ಅದು ಒಂದು ಐದು ಸಾವಿರ ಕೋಟಿ ಹೋಗ್ಬೇಕು ಯಾಕಂದ್ರೆ ರೈತರಿಗೆ ಅನುಕೂಲ ಆಗಬೇಕು ಯಾಕಂದ್ರೆ ಜೀರೋ ಪರ್ಸೆಂಟ್ ಸಾಲ ಎಲ್ಲಿ ರೀ ನೀವು ಬೇರೆ ಬ್ಯಾಂಕಿಗೆ ಸಾಲ ತೊಗೊಳಿ ಅವರು ಎಷ್ಟು ಕಾಡಿಸ್ತಾರೋ ಇಪ್ಪತ್ತೆಂಟು ಕಾಗದ ಪತ್ರ ಕೇಳ್ತಾರು ಡಿ ಸಿ ಜೀರೋ ಪರ್ಸೆಂಟ್ ಇನ್ನೂ ನಮ್ಮ ಇಂಥ ಒಳ್ಳೆ ಕೆಲಸ ಮಾಡೋಕ್ಕೆ ನಾವು ಕೇಳತ್ತೀವಿ ಅದಕ್ಕೆ ದಯಮಾಡಿ ತಾವೆಲ್ಲರೂ ನಮಗೆ ಅಂದರೆ ನಮ್ಮ ಗುಂಪಿಗೆ ದಿವಂಗತ ಅಪ್ಪನಗೌಡ ಪಾಟೀಲ್ ಏನೋ ಪ್ಯಾನೆಲ್ ಮಾಡಿದ್ವಿ ಅದಕ್ಕೆಲ್ಲರೂ ಆಶೀರ್ವಾದ ಮಾಡ್ಬೇಕು ತಮ್ಮಲ್ಲಿ ಕೈ ಮುಗಿದು ಕಳ್ಕಳಿಂದ ವಿನಂತಿ ಮಾಡ್ಕೋತೀನಿ ಇದರ ಜೊತೆಗೆ ಕೊನೆಗೆ ಇನ್ನೊಂದು ಮಾತು ಹೇಳ್ತೀನಿ ಯಾಕಂದ್ರೆ ಇದೇಗೆ ಬರುತ್ತೆ ನಮ್ಮ ಮಾಧ್ಯಮ ಸ್ನೇಹಿತರು ಒಂದು ಮಾತು ಕೇಳಿದರು ಇಲ್ಲ ಗೋಕಾಕ್ ಸ್ಟೈಲ್ ಇಲ್ಲಿ ನಡೆದಿಲ್ಲ ಅಂತ ನನಗಂದ್ರೆ ಅವ್ರ ನಾ ಗೋಕಾಕ್ ಸ್ಟೈಲ್ ಏನಂದ್ರೆ ಹೇಳ್ರ ತಣ್ಣ ಅವ್ರಿಗೆ ಅಂದರೆ ನನಗೂ ತಿಳಿದಿಲ್ಲ ಅಂದರೆ ಗೋಕಾಕ್ ಸ್ಟೈಲ್ ನಮ್ಮ ಮುಖ್ಯರಾಗಿ ನಡೆದಿಲ್ಲ ಯಾಕಂದ್ರೆ ಏನಾಗೈತೆ ರೀ ಈ ವಾಟ್ಸಪ್ಪು ಫೇಸ್ಬುಕ್ಕು ಖಾಲಿ ಇರ್ತಾರೆ ಒಂದು ನಾಲ್ಕು ಲೈನ್ ಟೈಪ್ ಮಾಡ್ತಾರೆ ಏನಾರು ಬಿಟ್ಟು ಬಿಡ್ತಾರೆ ಹೀಗಾಗಿ ಅದಕ್ಕೆ ಗೋಕಾಕ್ ಸ್ಟೈಲ್ ನಡೆಯುವುದಿಲ್ಲ ಅಂತ ಒಬ್ಬರು ಆ ಕಡೆ ಅವ್ರು ಹೇಳಿದ್ರಂದ್ರಿ ಗೋಕಾಕ್ ಅಂದ್ರೆ ಗೊತ್ತಿಲ್ಲಪ್ಪ ಹೇಳ್ರಂತಾನೆ ಇಲ್ಲ ಅಂತ ಅವ್ರು ಯಾವ ಅರ್ಥದಾಗ ಗೊತ್ತಿ ನಿಮಗೆ ಹೇಳ್ತೇನೆ ಗೋಕಾಕ್ ಸ್ಟೈಲು ನಮ್ಮ ಮೂಡ್ಲಿ ಸ್ಟೈಲು ಅರ್ಬಾನ್ ಸ್ಟೈಲ್ ಏನಂತ ಹೇಳ್ತಾನೆ ನಾ ಏನವ್ರೆ ಅಕಸ್ಮಾತ್ ನಾ ಆ ಸ್ಟೈಲಿಗೆ ತನ್ನ ಅಂದ್ರೆ ಇವ್ರು ತಡೆಯುದಿಲ್ಲ ರೀ ಹೆಂಗೆ ಗೊತ್ತಂದ್ರೆ ಅವ್ರ ಹ್ಯಾಂಗೆ ಹ್ಯಾಂಗೆ ಹೆಂಗೆ ಗೊತ್ತೇನ್ರಿ ನಾ ಏನಿ ನಮ್ಮ ಗೋಕಾಕ್ ಸ್ಟೈಲ್ ಅಂದ್ರೆ ನಮ್ಮ ಮದುವೆಗೆ ರೊಕ್ಕ ಕೊಡ್ತಾನು ಇವ್ರು ಕೊಡ್ತಾರೂ ಕೇಳೆ ದವಾಖಾನೆಗೆ ರೊಕ್ಕ ಕೊಡ್ತಾನು ಇವ್ರು ಕೊಡ್ತಾರೂ ಕೇಳೆ ಜಾತ್ರೆ ಮಾಡೋಕೆ ರೊಕ್ಕ ಕೊಡ್ತನೋ ಕೊಡ್ತಾರೆ ಕೇಳೆ ದವಾಖಾನಿ ಸಾಲಿ ಬಂದರು ಎಲ್ಲಕ್ಕೂ ರೊಕ್ಕ ಕೊಡ್ತಾನೆ ಇದು ಗೋಕಾಕ್ ಸ್ಟೈಲ್ ಎತ್ತೇಣ್ಣ ಈ ಸ್ಟೈಲ್ ಮಾಡೋಕೆ ಹೋದ್ನಂದ್ರೆ ಆಮೇಲೆ ಆಮೇಲೆ ದೊಡ್ಡ ಖಚಿತ ಆಗ್ತದೆ ಮತ್ತು ನೀವೆಲ್ಲ ಬಂದು ಮಾಡಂದ್ರೆ ಬೇಕಾರೆ ಅದನ್ನು ಮಾಡ್ತೀನಿ ನೀವೆಲ್ಲರೂ ಹ್ಞೂ ಅಂದ್ರೆ ಇದು ಇಲೆಕ್ಷನ್ ಒತ್ತಾಟಗಿಲ್ರಿ ಇದು ಇದನ್ನು ಇಲೆಕ್ಷನ್ ಬಿಟ್ಟು ಬಿಡೋಣ ರೀ ಡಿ ಸಿ ಸಿ ಬ್ಯಾಂಕು ಇದು ಸರ್ಕಾರಿ ಮತ್ತು ಆ ಸ್ಟೈಲ್ ಒಳಗೆ ನೀವು ಕೂತು ಮಾಡಂದ್ರೆ ಮ ಮಾಡ್ತೀನಿ ರೀ ಮತ್ತು ನನಗೆ ಹಿಂದೂ ಇಲ್ಲ ಮುಂದೂ ಇಲ್ಲ ಇದ್ದಿದ್ದು ಆಸ್ತಿ ಮಾರ್ಸಿದ್ರೆ ಅಲ್ಲ ಅಲ್ಲ ಅಂದರೆ ಇದ್ದದು ಆಸ್ತಿ ಮಾರ್ಕೇಶನ ಕೊಟ್ಟು ಹೋಗ್ತೀನಿ ರೈತರಿ ನನಗೇನಿಲ್ಲ ನಾ ಯಾಕಂದ್ರೆ ಈಗ ನಾನು ಬೆಳೆತನಕ ಎರಡು ಗಂಟೆಗೆ ಕುಡ್ತೀನಿ ನೀವು ರಾತ್ರಿ ಬೆಳಗ್ಗೆ ಬ ಆರು ಗಂಟೆಗೆ ಬಂದರೂ ಸಿಗ್ತಾನ ಆದರೆ ಮಲಿಗೆನಂದ್ರೆ ಲೇಟಾಗಿ ಹೇಳ್ತೀನಿ ಮತ್ತು ಅವ್ರಿಗೆ ಅದಕ್ಕೆ ಈಗ ಬೇಕಾದಾಗಿರ್ತೀವಿ ರೀ ಅದಕ್ಕೆ ದಯಮಾಡಿ ನೀವೆಲ್ಲ ಕೈ ಮುಗಿದು ಹೇಳ್ತಾನೋ ಅನ್ನ ಸಬ್ ಜೊಲ್ಲೆ ಒಂದು ದೊಡ್ಡ ಅವಕಾಶ ಕೊಟ್ಟಿದನು ನೀವು ಪರಿವರ್ತನೆ ಮಾಡಿರಿ ಅಕಸ್ಮಾತ್ ಇವ್ರು ಸರಿ ನಡೆಸಲು ಕೇಳುವಂಥ ಅಧಿಕಾರ ನನಗೆ ಇರ್ತೈತಿ ಅನ್ನ ಸಹ ಜೊಲ್ಲೆ ಅವ್ರಿಗೆ ಇರ್ತೈತಿ ಸತೀಶ್ ಜಾರಕಿಹೊಳಿ ಇರ್ತೈತಿ ಅದಕ್ಕೆ ನಾವೆಲ್ಲ ವಿರೋಧಿಗಳಿಗೆ ಎಲ್ಲರಿಗೂ ವಿನಂತಿ ಮಾಡ್ತಾನೋ ರಾಜಕಾರಣ ಇರ್ತೈತಿ ಅವರು ನಮ್ಗೆ ಮಾಡ್ತಾರೆ ಮಾಡಿದ ಅಂದರೆ ವ್ಯತ್ಯಾಸಗಳು ಬಂದಿರ್ತಾವ್ರೆ ಆದರೆ ಎಲ್ಲರು ಕೂಡ ಕಡೆಗೆ ಏನು ಮಾಡ್ಬೇಕು ರೀ ಸಂಸ್ಥಾ ದಿವಂಗತ ಅಪ್ಪನಗಳು ಪಾಟ್ರಿ ಹಿರಿಯರು ಕಟ್ಟಿದ್ದು ನಾವೆಲ್ಲ ಕೂಡ ಚಲೋಂಗ್ ನಡ್ಸ್ಕೊಂಡು ಹೋಗಬೇಕು ಕಟ್ಟಾರೆ ನೀವೆಲ್ಲರೂ ಇಷ್ಟೆಲ್ಲ ನಾವು ಹೇಳಿದ ನಂತರನು ನೀವು ಊಟ ಅನ್ನೋದು ಆ ಅಧಿಕಾರ ದೇವ್ರು ನಿಮಗೆ ಕೊಟ್ಟಿದ್ದಾನೆ ನೀವು ಹಾಕ್ಬೋದು ನಮ್ಮ ಕಡೆ ನಾವು ಬಂದು ನಿಮ್ಮ ಕೈ ಹಿಡಿದು ಇಂಥವ್ರಿಗೆ ಊಟ ಹಾಕತ್ತ ನಾವು ವಿನಂತಿ ಮಾಡ್ಕೊಬೋದು ಹಾಕತ್ತರಿ ಹಾಕೋದು ಬಿಡೋದು ನೀವು ಹಾಕಿದ್ರೆ ಚಲೋ ಊಟ ಹಾಕಿ ಗೆಲ್ಸೋದು ಭಾಳ ಸಂತೋಷದಿಂದ ಕೆಲಸ ಮಾಡ್ತೀವಿ ನೀವು ಹಾಕಿದಲ್ಪ ಅಂತ ನಾವು ಯಾಕೆ ಪ್ರಶ್ನೆ ಮಾಡೋಕ್ಕಾಗುದಿಲ್ಲ ಮತ್ತು ನಮಗೆ ಮಿಸಿ ಪಸಿನೂ ತಿರ್ವಕ್ಕೆ ಬರೋದಿಲ್ಲ ಅದಕ್ಕೆ ಹಿಂಗೆ ಆಗಿ ಅದಕ್ಕೆ ಹಿಂಗೆ ಅಲ್ಲಂದ್ರೆ ಮತ್ತು ಮಿಸಿ ತೀರಿ ತೀರು ಅನ್ಸಕ್ಕಾಗ ಯಾರಿಗೆ ನಮ್ಗೆ ಯಾರು ಅನ್ಸೋದಿಲ್ಲ ನೀವು ತಿಳ್ಕೊ ತಿಳ್ಕೊಬರ್ಬೇಕು ನಮ್ಮ ಏರಿಯಾದಾಗ ಬಂದಿಗೆ ಮಂದಿಗೆ ನಾವು ಅನ್ಸೋದು ಆಯ್ಯತ್ ನಮಗೆ ನಮ್ಗೆ ಯಾರು ಅಂಜುದಿಲ್ಲ ಅದಕ್ಕೆ ಅವ್ರು ಸುಮ್ಮನೆಂಗೆ ಹೇಳ್ತಾರೆ ದಯಮಾಡಿ ಅವ್ರು ಮಾತು ಕೇಳಬೇಡ್ರಿ ಇವತ್ತಿನ ಪವಿತ್ರ ಜಾಗದಾಗ ಕೂತಿದ್ದು ನಿರ್ಧಾರ ಮಾಡಿರಿ ನೀವು ಬಂದಂಥ ಸಾವಿರ ಜನ ಹತ್ತು ಸಾವಿರ ಜನಕ್ಕೆ ತಯಾರು ಮಾಡ್ರಿ ಹೇಳ್ರಿ ಹಿಂಗೆ ಐತೆ ತಿಳಿ ನಾವೆಲ್ಲ ಕೂಡಿ ಮುಂದಿನ ದಿನಮಾ ದೇವ್ರು ಒಳ್ಳೆ ಕೆಲಸ ಮಾಡೋ ಎಷ್ಟು ಚಲೋ ಮಾಡೋಕೆ ಚಲೋ ಮಾಡೋಣ ಚಲೋ ಮಾಡೋಕೆ ಕೆಟ್ಟ ಮಾಡೋದು ಬೇಡ ಸುಮ್ಮನೆ ಇರೋನು ಅದಕ್ಕೆ ಇಂಥ ಒಂದು ಈ ಕಾರ್ಯಕ್ರಮ ಭಾಳ ನನಗೆ ಖುಷಿ ಆಯ್ತು ಇವತ್ತು ಎಲ್ಲ ಕೂಡಿ ಯಾಕಂದರೆ ವಿಶೇಷವಾಗಿ ಎಲ್ಲ ನಮ್ಮ ಲೀಡ್ರುಗಳೆಲ್ಲ ಕೂಡಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತಾನೆ ನೇ ಅದಕ್ಕೆ ನಾವೆಲ್ಲರೂ ಕೂಡಿ ವಿಶೇಷವಾಗಿ ನಮ್ಮ ವಿರೋಧಿಗಳಿಗೆ ಹೇಳ್ತೀನಿ ನಾವು ಎಲ್ಲರೂ ಪ್ರಚಾರ ಮಾಡೋಣ ಜನ ಯಾರಿಗೆ ಓಟ್ ಆಗ್ತಾರೋ ಜನ ಏನು ತೀರ್ಮಾನ ಕೊಡ್ತಾರೋ ಅಂದ್ರೆ ತಲೆ ಬಾಗಿ ಎಲ್ಲರೂ ಸ್ವೀಕಾರ ಮಾಡೋಣ ಸಂಸ್ಥೆಗಳು ಹಂಗೆ ನಡ್ಸ್ಕೊಂಡು ತೊಗೊಂಡ್ರೆ ಡಿ ಸಿ ಸಿ ಬ್ಯಾಂಕಲ್ಲಿ ವಿದ್ಯುತ್ ಸಹಕಾರಲಿ ಎಲ್ಲ ಚೆಂದಂಗ್ ಹೋಗೋಣ ಜಗಳ ಮಾಡೋದು ಬೇಡ ಸುಮ್ಮನೆ ನಾವೆಲ್ಲ ಹಿರಿಯರು ಲೀಡರುಗಳು ಜಗಳಾಡೋಕೆ ಸಾಮಾನ್ಯ ಮಂದಿಗೆ ತ್ರಾಸಾಗ್ತೈತೆ ಯಾಕಂದರೆ ಎಕಡೆ ಹೋಗ್ಬೇಕವ್ರೆಲ್ಲ ಒಬ್ರು ಈ ಕಡೆ ಬಾತಾರ ಈ ಕಡೆ ಬಾತಕ್ಕೆ ಜಗಳ ಬೇಡ ಏನು ಬೇಡ ಸಮಾಧಾನಲಿ ಶಾಂತಲಿ ಆರಾಮಾಗಿ ಇಲೆಕ್ಷನ್ ಮಾಡಿ ಆ ಭಗವಂತ ಪರಮಾತ್ಮ ನಿಮ್ಗೆ ಎಲ್ಲರಿಗೂ ಒಳ್ಳೇದು ಮಾಡೋದು ದೇವ್ರ ಕಡೆ ಬೇಡ್ಕೊಂಡು ಇವತ್ತಿನ ಕಾರ್ಯಕ್ರಮದಲ್ಲಿ ನನಗೆ ಕರೆದು ಸತ್ಕಾರ ಮಾಡಿ ಮಾತು ಅವಕಾಶ ಮಾಡಿಕೊಟ್ಟಂಥ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗೌರವ ಅತಿಥಿಗಳಿಗೆ ತಮಗೂ ತುಂಬ ಒಂದಿಸಿ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕನ್ನಡ